ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಪ್ರಪಂಚವೇ ಹಾಗೆ ಕಣ್ರಿ, ಅದ್ಭುತಗಳ ಕಣಜ. ಅದರಲ್ಲೂ ಭಾರತದಲ್ಲಿ ಪೌರಾಣಿಕ ಐತಿಹಾಸಿಕ ಅದ್ಭುತಗಳಿಗೇನು ಕೊರತೆ ಇಲ್ಲ. ಹೇಗೆ ಸಾಧ್ಯ? ಅದೆಂಥ ಬೆರಗು, ಅದೆಷ್ಟು ವಿಸ್ಮಯ ಹುಟ್ಟಿಸುತ್ತೆ. ಮಾನವ ನಿರ್ಮಿತ ಅದ್ಭುತ ಅಚ್ಚರಿ, ಒಂದಕ್ಕಿಂತ ಒಂದು ಆಕರ್ಷಕ, ಅತ್ಯದ್ಭುತ. ಈಜಿಪ್ಟ್ ಪಿರಮಿಡ್ನಿಂದ ಹಿಡಿದು ತಾಜ್ ಮಹಲ್ ತನಕ, ತಂಜಾವೂರು ದೇವಸ್ಥಾನಗಳವರೆಗೆ ಅದೆಷ್ಟು ವಿಸ್ಮಯಗಳಿಲ್ಲ. ಆದರೆ ಪೂರ್ವಾಗ್ರಹ ಪೀಡಿತ ದೇಶಿ ಇತಿಹಾಸಕಾರರು, ವಿದೇಶಿಯರು ಅವರಿಗೆ ತೋಚಿದಂತೆ ಗೀಚಿದರು. ಪರಿಣಾಮ ದೇಶದ ಅದೆಷ್ಟೋ ಇತಿಹಾಸ ಸತ್ಯ ಮರೆಯಾಗಿ ಗೋರಿ, ಅಕ್ಬರ್, ಟಿಪ್ಪು ಆದರ್ಶ. ಅದೇ ಭಾರತದ ಅನ್ನ ತಿಂದು ಕೊಲೆ ಪಾತಕಿ ಸತ್ತ ಅಂತ ಶ್ರದ್ಧಾಂಜಲಿ ಅರ್ಪಿಸ್ತಾರಲ್ಲ, ಏನನ್ನಬೇಕು ಗೊತ್ತಾಗಲ್ಲ ರೀ. ನಾಳೆ ಬಿಕಾರಿ ಪಾಕಿಸ್ತಾನ ಯುದ್ಧಕ್ಕೆ ಬಂದರೆ ಇವರು ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಲ್ಲ ಅನ್ನೋದು ಏನು ಗ್ಯಾರಂಟಿ? ಕುತುಬ್ ಮಿನಾರ್ ಗೊತ್ತಿಲ್ಲದವರಿಲ್ಲ, ಅದು ಬಿಟ್ಟಾಕಿ. ಅದಕ್ಕಿಂತಲೂ ಭವ್ಯ ವಿಜಯ ಸ್ತಂಭ ಇದೆ ಎನ್ನುವುದು ಎಷ್ಟು ಜನರಿಗೆ ಗೊತ್ತು ರೀ? ಇನ್ನು ಕಟ್ಟಿಸಿದ ರಾಜ ಗೊತ್ತಿರ್ತಾನ, ಅವನ ತಾಕತ್ತೇನು, ಗೆದ್ದ ಯುದ್ಧಗಳೆಷ್ಟು, ಕಲೆ ಸಾಹಿತ್ಯಕ್ಕೆ ಕೊಟ್ಟ ಪ್ರಾಮುಖ್ಯತೆಯನ್ನು ನೋಡೋಣ ಬನ್ನಿ. ಗೆಳೆಯರೇ, ಅವನೇ ಮಹಾರಾಣ ಕುಂಭ. ಅಂತಿಂತ ಪರಾಕ್ರಮಿಯಲ್ಲ. ಕಟ್ಟಿದ ಕೋಟೆ ಮಂದಿರ ಅದೆಷ್ಟು, ಈತ ಗೆದ್ದಷ್ಟು ಯುದ್ಧ ಮತ್ತಾವ ರಾಜ ಗೆದ್ದಿರಲಿಕ್ಕಿಲ್ಲ. ಕುಂಭ ಹುಟ್ಟಿದ್ದು ರಜಪೂತ ಕುಟುಂಬದಲ್ಲಿ. ರಜಪೂತರು ಅಂದರೆ ಶೌರ್ಯ ಸಾಹಸಕ್ಕೆ ಹೆಸರಾದವರು. ಹಾಗೆ ಕುಂಭ ಮಹಾಪರಾಕ್ರಮಿ. ಕುಂಭ ರಜಪೂತ ಕುಟುಂಬದಲ್ಲಿ ಜನಿಸಿದ. ಮೇವಾರು ರಾಜ ರಾಣಾ ಮೋಕಲ್ ಸಿಂಗ್ ತಂದೆ, ಸೌಭಾಗ್ಯ ದೇವಿ ತಾಯಿ. ಕುಂಭ ಸಾವಿರದ ನಾನ್ನೂರ ಮೂವತ್ತ್ಮೂರರಲ್ಲಿ ಮೇವಾರು ನಲವತ್ತೆಂಟನೇ ರಾಜ ಮೋಕಲ್ ಸಿಂಗ್ ನಂತರ ಮೇವಾರ್ ಆಡಳಿತ ಕೈಗೆತ್ತಿಕೊಂಡ. ಕುಂಭನ ಸೌಂದರ್ಯ ಪ್ರಜ್ಞೆಗೆ ವಿಜಯಸ್ತಂಭ ಅಥವಾ ವಿಕ್ಟರಿ ಫೋರ್ಟ್ ಸಾಕ್ಷಿ. ಅತ್ಯಾಕರ್ಷಕ ಕೆತ್ತನೆ ವಿಜಯ ಗೋಪುರ ಕ್ರಿಸ್ತಶಕ ಸಾವಿರದ ನಾನ್ನೂರ ನಲವತ್ತೆರಡು ಮತ್ತು ಸಾವಿರದ ನಾನ್ನೂರ ನಲವತ್ತೊಂಬತ್ತರ ನಡುವೆ ರಾಣಾ ಕುಂಭ ರಾಜಸ್ಥಾನ ಚಿತ್ತೋರ್ಗಢದಲ್ಲಿ ನಿರ್ಮಿಸಿದ. ಕುತುಬ್ ಮಿನಾರಿಗಿಂತ ಭವ್ಯ ಗೋಪುರ ಹಿಂದೂ ರಜಪೂತ ವಾಸ್ತುಶಿಲ್ಪದ ಅತ್ಯುತ್ತಮ ಕೆತ್ತನೆ ಪ್ರತೀಕ. ವಿಜಯ ಸ್ತಂಭ ರಜಪೂತ ವಿಜಯ ಸ್ಮಾರಕವೂ ಹೌದು.
ರಾಣಾ ಕುಂಭ ಮಹಮ್ಮದ್ ಖಲ್ಜಿ ಮೇಲೆ ಸಾಧಿಸಿದ ವಿಜಯದ ಕುರುಹು. ರಾಣಾ ಕುಂಭ ವಿಜಯ ಗೌರವಾರ್ಥ ವಿಜಯ ಸ್ತಂಭ ತಲೆ ಎತ್ತಿದೆ. ಗೋಪುರ ಎರಡು ಬಂಡೆಗಳ ಸಂಯೋಜನೆ. ಕೆಂಪು ಮರಳು ಕಲ್ಲು ಅಮೃತ ಸೆಲೆ ಬೆಳೆಸಿ ಸುಂದರ ಕೆತ್ತನೆಯ ಹಂದರ. ಆ ಕಾಲದಲ್ಲಿ ಕಲ್ಲುಗಳು ಹೇಗೆ ಸಾಗಿಸಿದರು, ಸಾಧ್ಯವಾಗಿದ್ದು ಹೇಗೆ ಎನ್ನುವುದೇ ವಿಸ್ಮಯ. ವಿಜಯಸ್ತಂಭ ಪೂರ್ಣಗೊಳ್ಳುತ್ತಿರುವಾಗಲೇ ರಾಣಾ ಕುಂಭ ಎರಡು ಅತ್ಯಂತ ಶಕ್ತಿಶಾಲಿ ರಾಜ್ಯ ಜಯಿಸಿದ್ದ. ವಿಕ್ಟೋರಿಯಾ ಸ್ತಂಭದಲ್ಲಿ ಚಿತ್ತೂರು ದೊರೆಗಳ ಮತ್ತು ಅವರ ವಂಶಾವಳಿ ಒಳಗೊಂಡ ವಿವರ ಮೇಲಂತಸ್ತಿನಲ್ಲಿ ಕೆತ್ತಲಾಗಿದೆ. ಗೋಪುರದ ಐದನೇ ಮಹಡಿಯಲ್ಲಿ ವಾಸ್ತುಶಿಲ್ಪ ಸೂತ್ರಧಾರ ಚೈತ ಮತ್ತು ಸಹಾಯ ಮಾಡಿದ ಅವರ ಪುತ್ರರಾದ ನಫ, ಪೂಜೆ ಮತ್ತು ಪೋಮ ಹೆಸರು ಕೆತ್ತಲಾಗಿದೆ. ಆಸ್ಥಾನ ವಿದ್ವಾಂಸ ಅತ್ರಿ ಹಾಗೂ ಅವರ ಮಗ ಮಹೇಶ್ ಹೆಸರು ಗೋಪುರದಲ್ಲಿದೆ. ವಿಜಯ ಸ್ತಂಭ ರಜಪೂತ ಆಚರಣೆ ಧಾರ್ಮಿಕ ಬಹುತ್ವದ ಗೋಪುರದಲ್ಲಿ ಜೈನ ದೇವತೆ ಪದ್ಮಾವತಿ ಚಿತ್ರ ಕೆತ್ತನೆಯೂ ಇದೆ. ಕುಂಭ ಸ್ವತಃ ಸಂಗೀತಗಾರ ಪಾರಂಗತನಾಗಿದ್ದ. ಸಂಗೀತಗಾರರಿಗೆ ಕಲಾವಿದರಿಗೆ ರಾಜ ರಾಜಾಶ್ರಯ ನೀಡಿ ಪೋಷಿಸುತ್ತಿದ್ದ ಕುಂಭ ಜಯದೇವನ ಗೀತೆಗೋವಿಂದಕ್ಕೆ ಭಾಷ್ಯ ಮತ್ತು ಚಂಡಿ ಸುತಕಂ ಕುರಿತು ವಿವರಣೆ, ಸಂಗೀತ ರಾಜ್ ಸಂಗೀತ ಮೀಮಾಂಸ ಗ್ರಂಥ, ಸಂಗೀತ ರತ್ನಾಕರ ಮತ್ತು ಶುದ್ಧಬಂಧ ನಾಲ್ಕು ನಾಟಕ. ಇದರಲ್ಲಿ ಸಂಸ್ಕೃತ, ಪ್ರಾಕೃತ ಮತ್ತು ಸ್ಥಳೀಯ ರಾಜಸ್ಥಾನಿ ಉಪಭಾಷೆ ಬಳಸಿರುವುದು ಕುಂಭ ಜ್ಞಾನಕ್ಕೆ ಸಾಕ್ಷಿ. ರಾಣಾ ಕುಂಭ ನಿರ್ಮಿಸಿದ ವಿಜಯ ಸ್ತಂಭ ನೂರಿಪ್ಪತ್ತೊಂದು ಅಡಿ ಎತ್ತರ, ಒಂಬತ್ತು ಅಂತಸ್ತಿದೆ. ಸಾವಿರದ ನಾನ್ನೂರ ಐವತ್ತೆಂಟು ಮತ್ತು ಸಾವಿರದ ನಾನ್ನೂರ ಅರವತ್ತೆಂಟರ ನಡುವೆ ಪೂರ್ಣಗೊಂಡಿತು ಎನ್ನಲಾಗುತ್ತಿದ್ದರೂ ಕೆಲ ಮೂಲಗಳ ಪ್ರಕಾರ ಸಾವಿರದ ನಾನ್ನೂರ ನಲವತ್ತೆಂಟರ ಕಾಲಾವಧಿ ಎನ್ನುತ್ತಾರೆ. ಗೋಪುರದಲ್ಲಿ ಹಿಂದೂ ದೇವತೆಗಳ ಶಿಲ್ಪಗಳಿಂದ ಆವೃತವಾಗಿದೆ. ರಾಮಾಯಣ ಮತ್ತು ಮಹಾಭಾರತವು ಕೆತ್ತನೆ ಇದೆ. ಸ್ತಂಭದ ಮೇಲೆ ಕುಂಭನ ಕಾಲದ ಶಾಸನಗಳನ್ನು ಕೆತ್ತಲಾಗಿದೆ. ಕುಂಭ ಮ್ಲೇಚ್ಛ ಆಡಳಿತಗಾರರ ಹುಟ್ಟಡಗಿಸಿದ, ನಗೌರಿ ಕಿತ್ತು ಹಾಕಿದ್ದ. ಆ ಕಾಲದಲ್ಲಿ ಹನ್ನೆರಡು ಲಕ್ಷ ಹಸುಗಳ ಮುಸ್ಲಿಮರ ವಶದಿಂದ ರಕ್ಷಿಸಿದ್ದ. ಹಸುಗಳಿಗಾಗಿ ನಗೌರಿ ಹುಲ್ಲುಗಾವಲಾಗಿ ಪರಿವರ್ತಿಸಿದ. ರಣಕ್ಪುರ ತ್ರೈಲೋಕ್ಯ ದೀಪಕ ಜೈನ ದೇವಾಲಯ, ಕುಂಭಶ್ವಂ ದೇವಾಲಯ, ಚಿತ್ತೂರು ಆದಿವರ್ಷ ದೇವಾಲಯ, ಶಾಂತಿನಾಥ ಜೈನ ದೇವಾಲಯ ರಾಣಾ ಕುಂಭ ನಿರ್ಮಿಸಿದ್ದರು. ಮೇವಾರು ರಕ್ಷಣೆಗಾಗಿ ಕಟ್ಟಿದ ಎಂಬತ್ನಾಲ್ಕು ಕೋಟೆಗಳಿದ್ದರೂ ಅದರಲ್ಲಿ ಕುಂಭನ ಕೊಡುಗೆ ಮೂವತ್ತೆರಡು. ಕುಂಭಲ್ಗಢ ಮೇವಾರು ಮುಖ್ಯ ಕೋಟೆ. ಕುಂಭ ನಿರ್ಮಿಸಿದ ಈ ಕೋಟೆ ರಾಜಸ್ಥಾನದ ಅತಿ ಎತ್ತರದ ಕೋಟೆ ಎನಿಸಿಕೊಂಡಿದೆ.
ಹಿಂದೂಗಳ ಕೀಳಾಗಿ ನೋಡಲಾಗುತ್ತೆ ಎನ್ನುವ ಕಾರಣಕ್ಕಾಗಿ ಕುಂಭ ನಗೌರಿ ಯುದ್ಧ ಮಾಡಿ ಮಣ್ಣು ಮುಕ್ಕಿಸಿದ್ದ. ನಗೌರಿ ಸುಲ್ತಾನನ ಮಗ ಶಮ್ಸ್ ಖಾನ್ ಆಶ್ರಯ ನೀಡಿ ಬಿಡುಗಡೆ ಮಾಡಿ ತಪ್ಪು ಮಾಡಿದ. ಕುಂಭನ ಪೂರ್ಣ ಹೆಸರು ರಾಣಾ ಕುಂಭಕರಣ ಸಿಂಗ್ ಸಿಸೋಡಿಯಾ. ಸಾವಿರದ ನಾನ್ನೂರ ಅರವತ್ತೆಂಟರಲ್ಲಿ ತನ್ನ ಐವತ್ತೊಂದನೇ ವಯಸ್ಸಲ್ಲಿ ಕುಂಭ ಅಸ್ತಂಗತನಾದ. ಮಾರ್ವಾರು ವಿಜಯ, ಮಂಡಗಲ್ಗರ್ ಮತ್ತು ಬನಾಸ್ ಕದನ, ನಗೌರಿ ಕದನ, ಪೋರ್ಟ್ ಅಬು ಯುದ್ಧ, ಕಂಬಳಗಳ ಕದನ ಕುಂಭನ ಶೌರ್ಯಕ್ಕೆ ಸಾಕ್ಷಿ. ಆದರೆ ಮಹಾಪರಾಕ್ರಮಿ ಕುಂಭನ ಮಗ ಉದಯಸಿಂಹ ಕೊಲ್ಲುತ್ತಾನೆ. ತಂದೆ ಹತ್ಯೆ ನಂತರ ಮಗ ಉದಯಸಿಂಹ ಕೊಲೆಗಾರ, ಹತ್ಯಾಗಾರ ಎಂದು ಪ್ರಸಿದ್ಧನಾಗ್ತಾನೆ. ಮಗ ಹತ್ಯಾರ ಕುಂಭಗರ್ ಕುಂಭಸ್ವಾಮಿ ದೇವಸ್ಥಾನದ ಬಳಿ ಪ್ರಾರ್ಥಿಸುತ್ತಿದ್ದ ಸಮಯದಲ್ಲಿ ಕೊಲೆಯಾದ ಎನ್ನಲಾಗುತ್ತಿದ್ದರು. ಸಿಡಿಲು ಬಡಿದು ಮೃತಪಟ್ಟ ಎಂದು ಹೇಳಲಾಗುತ್ತಿದೆ. ಆದರೆ ಕೊಲೆಯಾಗಿರುವ ಸಾಧ್ಯತೆ ಹೆಚ್ಚು ಎನ್ನಲಾಗುತ್ತೆ. ಇದು ಕುಂಭ ಸ್ಥಾಪಿತ ಕೋಟೆ ವಿಜಯಸ್ತಂಭದ ಚಿಕ್ಕ ವಿವರ. ಫ್ರೆಂಡ್ಸ್, ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.